ಸರ್ಕಾರದಲ್ಲಿ ಬಂದವರಿಗೆಲ್ಲ ಸಚಿವ ಸಂಪುಟದಲ್ಲಿ ಸಚಿವಗಿರಿ ಮಾಡಿ ಈಗ ಅನುಭವಿಸ್ತಾರಲ್ಲ ಕೆಲವೊಂದಷ್ಟು, ಆ ಥರ ಸಮಸ್ಯೆಗಳಾಗ್ತದೆ ಅಂತ. ಅವ್ನು ದುಡಿಬೇಕು ಫಸ್ಟ್, ಪಕ್ಷಕ್ಕೆ, ಪಕ್ಷ ಸಂಘಟನೆ ಮಾಡಬೇಕು, ಆಮೇಲೆ ಅವನಿಗೆ ಅಧಿಕಾರ ಕೊಡಿ. ಚುನಾವಣೆಗಳು ಬರ್ತವೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ಪಟ್ಟಣ, ಅದಕ್ಕೆ ಯಾರು ರೆಡಿ ಆಗ್ತಿಲ್ಲ. ಎಲ್ಲರೂ ನನಗೆ ಯಾವ ಹುದ್ದೆ ಅನ್ನೋದ್ರಲ್ಲೇ ಹುಚ್ಚ ಇದಾಗಿದ್ದಾರೆ. ನೇರವಾಗಿ ಹೇಳ್ತೀನಿ, ನಾನು ಕಾಂಗ್ರೆಸ್ ಪಕ್ಷದ ಕಡೆ. ಅವ್ರು ಹಿಂಬಾಲಕರಾಗಿ ಇರಬೇಕು, ಅವ್ರನ್ನ ಹೊಗಳ್ತಾ ಇರಬೇಕು ಯಾವಾಗಲೂ. ನಮ್ಗೆ ಆ ಥರದ ಸ್ವಭಾವ ಎರಡೆರಡು ಬೇಡ ನನಗೆ. ಪಕ್ಷ ಇನ್ನೊಬ್ನಿಗೆ ಕೊಡೋಣ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕು ಕಾಂಗ್ರೆಸ್ನ ಯುವ ಮುಖಂಡರು ಹಾಗೆ ಏನು ಹರಂದೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂತಹ ಶ್ರೀಯುತ ಚೇತನ್ ಉರುಮಕ್ಕಿ ನಮ್ಮ ಜೊತೆ ಇದ್ದಾರೆ. ಚೇತನ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೇತನ್ ಅವರೇ, ಪ್ರಮುಖವಾಗಿ ಏನು ಹರಂದೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಈಗ ಕರ್ತವ್ಯವನ್ನು ಮಾಡ್ತಾ ಇದ್ದೀರಾ. ಹೇಗಿದೆ ಹರಂದೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಚೇತನ್ ಅವರ ಕಾರ್ಯವೈಖರಿಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಹಾಗೂ ತಮ್ಮ ಸಹ್ಯಾದ್ರಿಯ ಗ್ರೂಪ್ ಕೂಡ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಕೊಡ್ತೇನೆ. ಹಾಗೆಯೇ ನೀವು ಕೇಳಿದ್ರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ತಮ್ಮ ಅನುಭವ ಹೇಗೆ ಅಂತೇಳಿ. ನಾನು ಸುಮಾರು ಒಂದು 28-29 ವರ್ಷಕ್ಕೇ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆಯಾದೆ. ನನಗೆ ತುಂಬ ಹೆಮ್ಮೆ ಇದೆ. ನಾನು ಕಳೆದ 4 ವರ್ಷ ತುಂಬ ಅಚ್ಚುಕಟ್ಟಾಗಿ ನಮ್ಮ ಗ್ರಾಮದಲ್ಲಿ ಕೆಲಸ ಮಾಡ್ಕೊಳ್ತಾ ಬಂದಿದ್ದೇನೆ. ಜೊತೆಗೆ ನನ್ನ ಜೊತೆಗೆ ಇಬ್ಬರು ಲೇಡೀಸು, ಒಬ್ಬರು ಸಾಮಾನ್ಯ ಮಹಿಳೆ ಮತ್ತು ಒಬ್ಬರು SC ಮಹಿಳೆ, ಅವರು ಕೂಡ ನಮ್ಮ ಜೊತೆಗೆ ಗೆದ್ದಿದ್ದರು. ನಾವು 3 ಜನ ಕೂಡ ಗ್ರಾಮದಲ್ಲಿ ಎಲ್ಲ ರೀತಿಯ ಜನರಿಗೆ ಮೂಲಸೌಕರ್ಯಗಳು, ರಸ್ತೆ, ನೀರು, ಶಿಕ್ಷಣ, ಆರೋಗ್ಯ, ಈ ರೀತಿಯ ವ್ಯವಸ್ಥೆಗಳಲ್ಲಿ ನಮ್ಮ ಕೈಲಾದಷ್ಟು ಎಲ್ಲ ಕೆಲಸಗಳನ್ನ ಮಾಡ್ತಾ ಬಂದಿದ್ದೀವಿ.
ಚೇತನ್ ಅವರೇ, ಪ್ರಮುಖವಾಗಿ ಗ್ರಾಮ ಪಂಚಾಯತ್ ನೀವು 26-27 ವರ್ಷಕ್ಕೇನು ಚಿಕ್ಕ ವಯಸ್ಸಿನಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗ್ತೀರಾ. ಈ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮೊಂದು ಕಾರ್ಯಚಟುವಟಿಕೆಗಳು, ನಿಮ್ಮೊಂದು ಕೆಲಸಗಳು ಚೇತನ್ ಅವರಿಗೆ ತೃಪ್ತಿ ಇದೆಯಾ?
ಖಂಡಿತ. ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷದ ಗುಣವಂತೆ ಬೂತ್ನ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಆ ಕಾಲದಲ್ಲಿ 2018ರ ಎಲೆಕ್ಷನ್ನಲ್ಲಿ ರಾಜೇಗೌಡರಿಗೆ 101 ಓಟು ನಮ್ಮಲ್ಲಿ ಲೀಡ್ ಕೊಡಿಸಿದ್ವಿ. ಹಾಗಾಗಿ ಅದಾದ ನಂತರ ನನಗೆ 2020-21ರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಎಲೆಕ್ಷನ್ನಲ್ಲಿ ಟಿಕೆಟ್ ಕೊಡ್ತಾರೆ. ಜೊತೆಗೆ ನನ್ನ ಜೊತೆಗೆ ಏನು ನನ್ನ ಟೀಮ್ ಇರುತ್ತೆ ಅವರಿಬ್ಬರನ್ನು ಗೆಲ್ಸ್ಕೊಂಡು ಬಂದಿದ್ವಿ. ನಾವು ಖಂಡಿತ ನಮ್ಮ ಗ್ರಾಮ ಪಂಚಾಯತಿ ಅನುದಾನಗಳು ವರ್ಗ 1 ಇರ್ಬೋದು ಅಥವಾ 15 ಫೈನಾನ್ಸಲ್ಲಿ ಇರ್ಬೋದು, ಅವೆಲ್ಲವನ್ನು ಕೂಡ ಅತ್ಯಂತ ನಿಷ್ಪಕ್ಷಪಾತವಾಗಿ ಮತ್ತು ಎಲ್ಲ ಜಾತಿ ಧರ್ಮದವರಿಗೂ, ಅದರಲ್ಲಿ ನಮ್ಮ ಪಕ್ಷದವರು ಅಥವಾ ಅದು ಇದು ಆ ರೀತಿಯೆಲ್ಲ ನೋಡ್ತಾ ಇಲ್ಲ. ಎಲ್ಲಿ ಮೂಲತಃ ಸಮಸ್ಯೆ ಇದೆ ಅಲ್ಲಿ ಖಂಡಿತವಾಗಿಯೂ ನಾವು ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಅದಾದ ನಂತರ ನಮ್ಮ ಶಾಸಕರು ಅವರು ಕೂಡ ನಮಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ ಅಭಿವೃದ್ಧಿಗೆ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಅಂಬಡಿಯಿಂದ ಮಣಿಪುರ ಹಾಗೂ ಗಂಗನಸರಳಿಂದ ಕೆಸುವೆ ಆ ಮಾರ್ಗ ತುಂಬ ಹದಗೆಟ್ಟಿತ್ತು. ಅಲ್ಲಿಗೆ ನಮ್ಮ ಶಾಸಕರು ಆಯ್ಕೆ ಆದ ತಕ್ಷಣವೇ ಈ PMGSYಗೆ ರೆಫರ್ ಮಾಡಿಬಿಟ್ಟು ಸುಮಾರು 7 ಕೋಟಿ ಅಂದಾಜಲ್ಲಿ ಕೆಲಸ ಆಗಿದೆ. ಹಾಗೆಯೇ ನಮ್ಮ ಅಂಬಡಿ ಭಾಗದಲ್ಲಿ ಬಾವಿ ಒಂದು ಸತಿ ಬಾವಿ ಮಳೆಗಾಲದಲ್ಲಿ ಬಾವಿನೇ ಹೋಗ್ಬಿಡ್ತು. ಅಲ್ಲಿ ಒಂದು 30-40 ಮನೆ ಕುಡಿಯೋ ನೀರಿನ ಬಾವಿ. ತಕ್ಷಣ ರಾಜೇಗೌಡರು ನನಗೆ ಅದರಲ್ಲಿ ಸ್ವಲ್ಪ ಅಮೌಂಟನ್ನು ಕೊಟ್ಟರು. ಆಮೇಲೆ ಉಳಿದಿರೋದು ನಾನು ಪಂಚಾಯತಿಯಿಂದ ಹಾಕ್ಕೊಂಡು ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿದೆ. ಈಗ JJM, ಈ JJMನಲ್ಲೂ ಕೂಡ ನಮಗೆ ಶಾಸಕರಾಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಮತ್ತು ನಮ್ಮ ಪಂಚಾಯತಿಯಿಂದ ನಾವು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಈಗ ಅಂಬಡಿಯಲ್ಲಿ ಭಾರಿ ತುಂಬ ಚೆನ್ನಾಗಿ ನೀರು ಸಿಕ್ತು, ಒಳ್ಳೆ ಪೈಪ್ಲೈನ್ ಕೆಲಸಗಳೆಲ್ಲ ಆಗಿ ಟ್ಯಾಂಕಿ ಆಗ್ತಾ ಇದೆ, ಗುಣವಂತಿಯಲ್ಲೂ ಈಗ ಸ್ಟಾರ್ಟ್ ಆಗ್ತಿದೆ. ಹಾಗೆಯೇ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿದ್ದೀವಿ. ಜೊತೆಗೆ ವರ್ಗ ಒಂದರಲ್ಲಿ ಬರ್ತಕ್ಕಂಥ 25%ರಲ್ಲಿ ನಿಜವಾಗ್ಲೂ ಯಾರಿಗೆ ಸಮಸ್ಯೆ ಇದೆ, ವೈದ್ಯಕೀಯ ಸೌಲಭ್ಯಕ್ಕಾಗಲಿ ಅಥವಾ ಶವ ಸಂಸ್ಕಾರಕ್ಕಾಗಲಿ, ಈ ರೀತಿ ಎಲ್ಲ ಸಹಕಾರಗಳನ್ನ ಕೊಡ್ತಾ ಬಂದಿದ್ದೀವಿ ನಾವು.
ಇತ್ತೀಚೆಗೆ ನೀವು ರಾಜ್ಯದ ಯುವ ಕಾಂಗ್ರೆಸ್ ಚುನಾವಣೆ ಘೋಷಣೆ ಆಗತ್ತೆ. ನೀವು ಕೊಪ್ಪ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನೀವು ಸ್ಪರ್ಧೆಯನ್ನು ಮಾಡ್ತೀರಾ, ಒಂದು ಫೈಟ್ ನ ಮಾಡ್ತೀರಾ. ಇನ್ನಿನ ಕೆಲವೇ ದಿನಗಳಲ್ಲಿ ರಿಸಲ್ಟ್ ಬರುವ ಸಾಧ್ಯತೆ ಇದೆ. ಕೊಪ್ಪ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗುವ ಅಥವಾ ಇದೊಂದು ಚುನಾವಣೆ ಗೆಲ್ಲುವ ಭರವಸೆ ಇದೆಯಾ ನಿಮ್ಗೆ?
ಮೊದಲನೇದಾಗಿ ನನಗೆ ಯುವ ಕಾಂಗ್ರೆಸ್ ಚುನಾವಣೆಗೆ ನಿಂತಾಗ ತಾಲೂಕು ಅಧ್ಯಕ್ಷನಾಗಿ ನನಗೆ ಸಹಕರಿಸಿದಂಥ ಎಲ್ಲ ಪಕ್ಷದ ಹಿರಿಯ ಕಿರಿಯ ಮುಖಂಡರುಗಳಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಚುನಾವಣೆ ನಾವು ತುಂಬ ನೀಟಾಗಿ ಮಾಡಿದ್ದೀವಿ. ನೀಟಾಗಿ ಅಂದರೆ ಪಕ್ಷ ಸಂಘಟನೆ ಯಾವ ರೀತಿ ಮುಂದೆ ನಾನು ಮಾಡ್ಬೋದು ಅನ್ನುವ ನಿಟ್ಟಿನಲ್ಲಿ ನಾನು ಓಟ್ ಹಾಕ್ಸ್ಕೊಳ್ಲಿಕ್ಕೆ ಹೋದೆ. ಯಾಕಂದರೆ ಸುಮ್ಮನೆ ಎಲ್ಲೆಲ್ಲೋ ಹೋಗ್ಬಿಟ್ಟು ಯಾರ್ದೋ ಓಟ್ ಹಾಕ್ಸ್ಕೊಂಡು ಅದರಿಂದ ಗೆದ್ದರೆ ಪಕ್ಷ ಸಂಘಟನೆ ಆಗೋದಿಲ್ಲ. ಒಂದು ಪಕ್ಷದ ಚುನಾವಣೆ ಬೇರೆ ಅಥವಾ ಸಾರ್ವಜನಿಕವಾಗಿ ಬೇರೆ ಚುನಾವಣೆಗಳು ಬೇರೆ. ಯಾಕಂದರೆ ಬೇರೆ ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ದೇ ಬೇರೆ.
ಅಲ್ಲ, ಈಗ ನೀವು ಮಾತಾಡ್ತಾ ಹೇಳಿದ್ರಿ ನಾವು ಪಕ್ಷದ ಚುನಾವಣೆಯನ್ನು ಅತ್ಯಂತ ನೀಟಾಗಿ ಮಾಡಿದೀವಿ ಅಂದ್ರೆ, ಉಳಿದವ್ರು ಯಾವ ರೀತಿ ಮಾಡಿದಾರೆ ಹಾಗಾದ್ರೆ?
ಅದು ಏನಾಯ್ತು ಅಂದರೆ ನಿಮಗೆ ಒಂದು ಮಾತಿದೆ ಈಗ ಹೇಗೆಂದರೆ, ನಾನು ಕಳೆದ, ನಿಮಗೂ ಗೊತ್ತಿದೆ, ಕಳೆದ 2013 ಅದಕ್ಕಿಂತ ಹಿಂದೆ BJPಲಿದ್ದೆ, 2013ರಲ್ಲಿ BSR ಕಾಂಗ್ರೆಸ್ನಲ್ಲಿದ್ದೆ, ಅದಾದ ನಂತರ ಕಾಂಗ್ರೆಸ್ನಾಗ ಬಂದೆ ನಾನು. 2015 ಮೋಸ್ಟ್ಲಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆ ಟೈಮಲ್ಲಿ ಬಂದೆ. ನಾನು ನಿರಂತರವಾಗಿ ಪಕ್ಷದ ಸಂಘಟನೆಯಲ್ಲಿ ಮತ್ತು ಪಕ್ಷದ ವಿರುದ್ಧವಾಗಿ ಯಾರು ವಿರೋಧ ಪಕ್ಷದವರು ಏನು ಒಂದು ಇದು ಮಾಡ್ತಾರೋ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡ್ತಾನೆ ಬಂದೆ. ಹಾಗಾಗಿ ನನ್ನ ಮೇಲೆ ಸ್ವಲ್ಪ ಬೇರೆ ಪಕ್ಷದವರಿಗೆ, ವಿರೋಧ ಪಕ್ಷದವರಿಗೆ ನನ್ನ ಮೇಲೆ ಸಹ ಸಹಜವಾಗಿ ಅವರಿಗೆ ಈತ ಗೆದ್ರೆ ಮತ್ತೆ ನಮಗೆ ತೊಂದರೆ, ನಮ್ಮ ಪಕ್ಷದ ಸಂಘಟನೆಗೆ ತೊಂದರೆ ಆಗ್ತದೆ ಅಂತ ಅನ್ನೋದು ಇತ್ತು. ಹಾಗಾಗಿ ಅವರು ನನ್ನ ವಿರುದ್ಧವಾದ ಕ್ಯಾಂಡಿಡೇಟ್ಗೆ ತುಂಬ ಸಪೋರ್ಟ್ ಮಾಡಿ ನೇರವಾಗಿ ಮಾಡಿದ್ರು ಅಂತಕ್ಕಂಥ ತಮ್ಮ ಗಮನಕ್ಕೆ ಇಲ್ಲಿ ಎಲ್ಲರಿಗೂ ಇದೆ ಸಾಧಾರಣವಾಗಿ. ಆಮೇಲೆ ಎಲ್ಲೋ ಒಂದು ಕಡೆ ಯಾರೇ ಆಗಲಿ ನಾನೇ ಆಗಲಿ, ನಾನೀಗ ಹೇಳಿದೆ ನಿಮಗೆ ಮೊದಲನೇದಾಗಿ, ನಾನು ಪಕ್ಷದ ಬೂತ್ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡಿ ಅದಾದ ನಂತರ ಪಕ್ಷದ ಇಂದ ನಾನು ಅಂದರೆ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಂತೆ ಗ್ರಾಮ ಪಂಚಾಯತಿಗೆ. ಆದರೆ ಬಂದ ತಕ್ಷಣ ಯಾರಿಗೂ ನನ್ನ ಪ್ರಕಾರ ಅಧಿಕಾರವನ್ನು ಕೊಡಬಾರ್ದು. ಈಗ ನೀವು ಅವನೊಂದು 2-3 ವರ್ಷ ದುಡಿಲಿ, ದುಡಿದಾಗ ಅವನಿಗೆ ಪಕ್ಷ ಅಂದರೆ ಏನು, ಪಕ್ಷದ ಒಳಗಡೆ ಇರ್ತಕ್ಕಂಥ ವ್ಯವಸ್ಥೆ ಅಂದರೆ ಏನು, ಯಾರ ಜೊತೆ ನಾನು ಹೇಗೆ ಬೆರಿಬೇಕು ಅಂತಕ್ಕಂಥದ್ದು ಪೂರ ಕ್ಲೀನಾಗಿ ತಿಳ್ಕೊಳ್ತಾರೆ. ಇಲ್ಲಾಂದರೆ ಈಗ BJP ಸರ್ಕಾರದಲ್ಲಿ ಬಂದವರಿಗೆಲ್ಲ ಸಚಿವ ಸಂಪುಟದಲ್ಲಿ ಸಚಿವಗಿರಿ ಮಾಡಿ ಈಗ ಅನುಭವಿಸ್ತಾರಲ್ಲ ಕೆಲವೊಂದಷ್ಟು, ಆ ಥರ ಸಮಸ್ಯೆಗಳಾಗ್ತದೆ ನಿಜವಾಗ್ಲೂ. ಯಾಕಂದರೆ ಅವ್ರು ಬಂದವರು ಏನಕ್ಕೆ ಬಂದಿರ್ತಾರೆ ಅಂತ ಅವ್ನು ದುಡಿಬೇಕು ಫಸ್ಟ್, ಪಕ್ಷಕ್ಕೆ, ಪಕ್ಷ ಸಂಘಟನೆ ಮಾಡಬೇಕು, ಆಮೇಲೆ ಅವನಿಗೆ ಅಧಿಕಾರ ಕೊಡಿ.
ಬಂದ ತಕ್ಷಣನೇ ಅವನಿಗೆ ಅಲ್ಲೂ ಅಧಿಕಾರ ಇಲ್ಲೂ ಅಧಿಕಾರ ಮಾತ್ರ ಅವ್ರು ಬರೋದು ಬೇಡ ಅಂತ ನಾನು ಯಾರಿಗೂ ಹೇಳಲ್ಲ. ಎಲ್ಲರೂ ಬರಬೇಕು, ಬಂದರೆ ನಮ್ಮ ಪಕ್ಷನೇ ಸಂಘಟನೆ. ಆದರೆ ಬಂದವರಿಗೆ ಕಾಲಾನಂತರ, ಯಾಕಂದರೆ ಇಲ್ಲಿ ದುಡ್ದವ್ರು ಇರ್ತಾರಲ್ವ, ಈಗ ನಾನೇ ಅಂತಲ್ಲ, ನನಗಿಂತ ಹಿಂದೆ ದುಡ್ದವ್ರು ಯುವ ಕಾಂಗ್ರೆಸ್ಸಿಗೆ ಈ ಸತಿ ಟಿಕೆಟ್ ಇದು ಮಾಡಿದ್ರು, ಅಭ್ಯರ್ಥಿಯಾಗಿ ಹಾಕಿದ್ರು. ಸುಮಾರು 9 ಜನ ನಿಂತಿದ್ವಿ. ಅದರಲ್ಲಿ 5 ಜನ ಬಂದ್ಬಿಟ್ಟು, ಇಲ್ಲ ಚೇತು ನೀನೇನು ನಿಲ್ಗೆ ಇದು ಮಾಡು, ನಾವು ಯಾರು ಓಟ್ ಹಾಕ್ಸ್ಕೊಳಲ್ಲ, ನಿಮ್ಗೆ ಹಾಕ್ಸ್ತೀವಿ ನಾವು, ಆ ರೀತಿಯಾದಂಥ ಸಹಕಾರವನ್ನು ಕೊಟ್ಟರು. ಅಂದರೆ ಯಾವುದೋ ಕಾರಣಕ್ಕೆ ಕಾಣದ ಕೈಗಳು ಇವೆಲ್ಲ ರಾಜಕಾರಣದಲ್ಲಿ ಮಾಮೂಲಿ ಅಲ್ಲ.
ಚೇತನ್, ನಿಮ್ಮ ಹೆಸರೇ ಇದೆ ಚೇತನ್ ಉರುಮಕ್ಕಿ, ನೀವು ಕಾಂಗ್ರೆಸ್ ಪಕ್ಷದಲ್ಲಿರುವಂಥದ್ದು. ಈಗ ಕಾಂಗ್ರೆಸ್ನ ವಿರುದ್ಧವೇ ಕೆಲವೊಂದು ಹೇಳಿಕೆಗಳನ್ನ ಚೇತನ್ ಅವರು ಕೊಡ್ತಾ ಇರುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾ ಇರುವಂಥದ್ದು, ಕೆಲವು ವ್ಯಕ್ತಿಗಳ ಕಾಂಗ್ರೆಸ್ ಪಕ್ಷದ ಕೆಲ ವ್ಯಕ್ತಿಗಳ ವಿರುದ್ಧವೂ ಕೂಡ ನೀವು ಇಂಡೈರೆಕ್ಟ್ ಆಗಿ ಮಾತಾಡ್ತಾ ಇರುವಂಥದ್ದು. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ನಿಮ್ಮ ಮುಖಂಡರ ಮೇಲೆ ಚೇತನ್ ಅವ್ರಿಗೆ ಯಾಕೆ ಅಷ್ಟೊಂದು ಉರಿ?
ಇಲ್ಲ, ಏನಾಗಿದೆ ಅಂದರೆ ನಾನು ಎಲ್ಲಿಯೂ ಯಾರು ಕೂಡ ಡೈರೆಕ್ಟಾಗಿ ಎಲ್ಲೂ ಹಾಕಿಲ್ಲ. ಆದರೆ ನಾನು
ಅದು ನಾನು ಕೂಡ ಹೇಳಿದೆ, ಇಂಡೈರೆಕ್ಟ್ ಆಗಿ ಹೆಸರನ್ನ ಮೆನ್ಷನ್ ಮಾಡದೆ ಹಾಕ್ತಾ ಇರುವಂಥದ್ದು.
ಏನಾಗಿದೆ ಅದನ್ನೇ ನಾನು ಹೇಳಿದೆ. ಏನಕ್ಕೆ ಅಂತ ಹೇಳಿದ್ರೆ, ಪಕ್ಷಕ್ಕೆ ಬಂದು ಒಂದು 5 ವರ್ಷ 3 ವರ್ಷ 4 ವರ್ಷ ದುಡಿಲಿ, ದುಡಿದಾದ ನಂತರ ಅವ್ರಿಗೆ ಅಧಿಕಾರ ಕೊಡಲಿ. ಖಂಡಿತ ನಾನೇ ಅದಕ್ಕೆ ಹೋಗಿ ಸಪೋರ್ಟ್ ಮಾಡ್ತೀನಿ, ನಿಲ್ತೀನಿ. ಬಂದ ತಕ್ಷಣನೇ ಇವರು ಅಂಥವ್ರಿಗೆ ಅಧಿಕಾರ ಕೊಡೋದು, ಅಂಥವ್ರಿಗೇನೆ ಮೇಲಿಡೋದು. ಇಲ್ಲಿ ದುಡ್ದವ್ನು ಯಾವತ್ತೂ ದುಡಿತಾನೆ ಇರಬೇಕು ಕೆಳಮಟ್ಟದ. ಈಗ ನಾನು ನಿಮಗೊಂದು ಮಾತು ಹೇಳ್ತೀನಿ ಸರ್, ನೋಡಿ, ನಾನು ಬೂತ್ ಸಮಿತಿ ಅಧ್ಯಕ್ಷ ಆಗಿದ್ದೆ, ಜೊತೆಗೆ ಗ್ರಾಮ ಪಂಚಾಯತಿಲಿ ಗೆದ್ದೆ. ಗೆದ್ದ ತಕ್ಷಣ ನನ್ನ ತಲೆಗೆ ಒಂದು ಹೋಯ್ತು, ಏನಂದರೆ ಎರಡೆರಡು ಬೇಡ ನನಗೆ, ಪಕ್ಷ ಇನ್ನೊಬ್ರಿಗೆ ಕೊಡೋಣ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಅಲ್ಪಸಂಖ್ಯಾತರು ಅಂದರೆ ಕ್ರಿಶ್ಚಿಯನ್ ಕಮ್ಯುನಿಟಿ ಸ್ವಲ್ಪ ಜಾಸ್ತಿ ಇದ್ದಾರೆ, ಒಂದು 150 ಓಟ್ ಇದ್ದಾರೆ. ಆ ಕಮ್ಯುನಿಟಿಯವ್ರು ಒಬ್ಬ ಇರಲಿ ಅಂತೇಳಿ ಆ ಕಮ್ಯುನಿಟಿಯವ್ರಿಗೆ ಒಬ್ರಿಗೆ ನಾನೇ ಬಂದು ಖುದ್ದಾಗಿ ಹೇಳಿದೆ, ಇಲ್ಲ ಇಂಥವನ್ನ ಬೂತ್ ಸಮಿತಿ ಅಧ್ಯಕ್ಷನ್ ಮಾಡಿ, ನನ್ ಬೇಡ, ನಾನು ಹೆಂಗಿದ್ರು ಗ್ರಾಮ ಪಂಚಾಯತಿ ಸದಸ್ಯನೇ ಆ ಗ್ರಾಮದಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಆ ರೀತಿಯಾಗಿ ನಾನು ಏನಕ್ಕೆ ಅವ್ರಿಗೆ ಹೇಳ್ತಿದ್ದೀನಿ ಅಂದರೆ, ಮೊದಲೆಲ್ಲ ತುಂಬ ಚೆನ್ನಾಗಿತ್ತು, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಅಧಿಕಾರ ಬಂದ ತಕ್ಷಣ ಒಂದು ಸತಿ ಬಂದಾಗ ಸ್ವಲ್ಪ, ಎರಡನೇ ಸತಿ ಬಂದಾಗ ಅದು ಮೈಮರೆಯತಕ್ಕಂಥ ಕೆಲಸ. ಹಿಂದೆ ಡಿ.ಬಿ. ಚಂದ್ರೇಗೌಡರ ಕಾಲದಲ್ಲೂ ಅದೇ ಆಗಿದ್ದು.
ಅಂದ್ರೆ ನೀವು ಹೇಳ್ತಿರೋ ಪ್ರಕಾರ ಶೃಂಗೇರಿ ಕ್ಷೇತ್ರ ಶಾಸಕರು ಎರಡನೇ ಬಾರಿ ಅಧಿಕಾರ ಬಂದಿದೆ, ಅವರು ಮೈ ಮರ್ತಿದಾರಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ನೀವು.
ಇಲ್ಲ, ಶಾಸಕರ ಬಗ್ಗೆ ಮಾತಾಡೋ ಪ್ರಶ್ನೆನಿಲ್ಲ. ಶಾಸಕರು ಅಲ್ಲ, ಅಧಿಕಾರ ಅವ್ರಿಗೆ ಬಂದಿರ್ತದೆ.
ಅಲ್ಲ, ಎರಡನೇ ಬಾರಿ ಅಧಿಕಾರ ಅವರಿಗೆಲ್ಲ ಬಂದಿರೋದು
ಅಧಿಕಾರ ಅವ್ರಿಗೆ ಬಂದಿದ್ರು ಕೂಡ ಈಗ ನನಗೆ ಬಂದಂಗೆ, ನಾನೊಬ್ಬ ಕಾಂಗ್ರೆಸ್ಸಿಗ, ಈಗ ನನಗೆ ಬಂದಂಗೆ ಅಧಿಕಾರ.
ಅಂದ್ರೆ ಅವರಿಗೆ ಅಧಿಕಾರ ಬಂದ ನಂತರ ಇಲ್ಲಿನ ಕೆಲ ಮುಖಂಡರು ಮೈ ಮರ್ತಾರ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ. ಮೈಮರೆಯೋದು ಅಂದ್ರೆ ಈ ಮುಂದಿನ ಚುನಾವಣೆಗಳು ಬರ್ತವೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ಪಟ್ಟಣ, ಅದಕ್ಕೆ ಯಾರು ರೆಡಿ ಆಗ್ತಿಲ್ಲ. ಎಲ್ಲರೂ ನನಗೆ ಯಾವ ಹುದ್ದೆ ಅನ್ನೋದ್ರಲ್ಲೇ ಇದಾಗಿದ್ದಾರೆ, ಬ್ಯುಸಿ. ನನ್ನ ಕಡೆರಿಗೆ ಕೊಡಿಸ್ಬೇಕು, ನಾನು ಯಾರ ಕಡೆನೂ ಅಲ್ಲ, ನಾನು ನೇರವಾಗಿ ಹೇಳ್ತೀನಿ, ನಾನು ಕಾಂಗ್ರೆಸ್ ಪಕ್ಷದ ಕಡೆ. ನಾನು ಶಾಸಕರಿಗೆ ಅತ್ಯಂತ ಗೌರವ ಕೊಡ್ತೀನಿ, ಜೊತೆಗೆ ಎಲ್ಲ ಈ ಮುಖಂಡರುಗಳಿಗೂ ನಾನು ಗೌರವ ಕೊಡ್ತೀನಿ.
ಬಹುಶಃ ಚೇತನ್ ಅವರಿಗೆ ಅದೇ ಮುಳುವಾಗ್ತಾ ಇದೆಯಾ ಅಂತ.
ಇಲ್ಲ, ಮುಳುವಂತ ಅನ್ಕೊಂಡಿಲ್ಲ ನಾನು. ರಾಜಕಾರಣದಲ್ಲಿ ನೇರವಾಗೇ ಇರಬೇಕು, ಇಂಡೈರೆಕ್ಟಲ್ಲಿ ನಾವು ಯಾವುದೋ ಅಧಿಕಾರ ಪಡೆದು ಅದರಿಂದ ಏನು ಸಾಧನೆ ಮಾಡ್ತಕ್ಕಂಥದ್ದು ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ನಾನು ನೇರವಾಗಿ ಇರ್ತಕ್ಕಂಥದ್ದು ಮತ್ತು ಅದರಿಂದ ನನಗೇನು ಜೀವನ ಹೋಗ್ಬೇಕಂತನೂ ಇಲ್ಲ. ಬಟ್ ನನಗದೊಂದು ಖುಷಿ, ರಾಜಕಾರಣ ಅನ್ನೋದು ಒಂದು ಖುಷಿ ಹವ್ಯಾಸ. ಯಾಕಂದರೆ ನಾಲ್ಕು ಜನಕ್ಕೆ ಏನಾದರೂ ಒಂದು ಉಪಕಾರ ಮಾಡ್ಬೋದು, ಆ ರೀತಿಯಾದ ಖುಷಿಗೆ ನಾನು ಬರ್ತೀನಿ ಬಿಟ್ಟರೆ ಅದರಿಂದ ನಂಗೆ ಜೀವನ ಹೋಗ್ಬೇಕಾಗಿದ್ದೇನಿಲ್ಲ.
ಆ ಚೇತನ್ ಅವರೇ, ಪ್ರಮುಖವಾಗಿ ನಿಮ್ಮದೇ ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಸರ್ಕಾರ ಅತ್ಯಂತ ಬಹುಮತದ ರಾಜ್ಯದಲ್ಲಿ ಬರುತ್ತೆ. ಇಲ್ಲಿನ ರಾಜೇಗೌಡರು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆ ಆಗ್ತಾರೆ, ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಆಗ್ತಾರೆ. ಮಹತ್ವದ ಒಂದು ಸಚಿವ ಸಂಪುಟ ಸ್ಥಾನದಲ್ಲಿ ಇರುವಂತದ್ದು ರಾಜೇಗೌಡರು. ಈಗ ಇಷ್ಟೆಲ್ಲ ಅವಕಾಶಗಳಿದೆ, ನಿಮ್ಮದೇ ಏನೋ ಹರಂದೂರಲ್ಲೂ ಕೂಡ ನಿಮ್ಮದೇ ಅಧಿಕಾರ ಇರುವಂತದ್ದು, ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀರಾ. ಎಲ್ಲೋ ಒಂದ್ ಕಡೆ ನೋಡಿ ಚೇತನ್ ಅವರು ಕೂಡ ಪಕ್ಷಕ್ಕಾಗಿ ದುಡಿದಿದ್ದಾರೆ, ಎರಡು ಮಾತಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಆಕ್ಟಿವ್ ಇರುವಂತದ್ದು ನಿಮ್ಮ ನಾವೇ ಖುದ್ದಾಗಿ ನಾನೇ ನೋಡಿ ನನ್ನ ವಿರುದ್ಧವೂ ಕೂಡ ತುಂಬಾ ಬರ್ತೀರಾ, ಅದೇ ನಮಗೆ ಬೇಜಾರಿಲ್ಲ. ಅದು ಈಗ ಪ್ರಜಾಪ್ರಭುತ್ವ ಅಂತ ಬಂದಾಗ ಎಲ್ಲವೂ ಕೂಡ ಸರ್ವಸಾಮಾನ್ಯ ಚರ್ಚೆ ಮಾಡುವಂಥದ್ದು, ಅದು ಪಾಸಿಟಿವ್ ನೆಗೆಟಿವ್ ಎಲ್ಲವೂ ಕೂಡ ಇರುತ್ತೆ. ಅದು ಇಷ್ಟೆಲ್ಲ ಮಾಡೋ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಗಲಾಟೆಗಳಾಗಿರ್ಬೋದು, ಪ್ರತಿಭಟನೆಗಳಾಗಿರ್ಬೋದು, ಪಕ್ಷ ಪರವಾಗಿ ಪ್ರತಿಯೊಂದು ಹಂತದಲ್ಲೂ ಧ್ವನಿ ಎತ್ತಿದ್ದಾರೆ. ಆದ್ರೆ ಸರ್ಕಾರ ಬಂದ ನಂತರ ನಿಮ್ಗೆ ಯಾವುದೇ ರೀತಿಯ ನಾಮಿನಿಗಳು ಸಿಗಲ್ಲ ಇಲ್ಲಿ. ನಾಮಿನಿಗಳಾಗ್ಲಿ ಅಥವಾ ಬೇರೆ ಬೇರೆ ಜವಾಬ್ದಾರಿಗಳು ಸಿಗಲ್ಲ. ಕಳೆದ ಒಂದು ವರ್ಷ ಹಿಂದ್ ಬಂದವರಿಗೆ, 3 ವರ್ಷ ಹಿಂದ್ ಬಂದವರಿಗೆಲ್ಲ ಸಿಗತ್ತೆ. ಪಕ್ಷಕ್ಕಾಗಿ ದುಡಿದಂತ ಚೇತನ್ ಅವ್ರನ್ನ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ?
ಇಲ್ಲ, ಮೊದಲನೇದಾಗಿ ನಾನ್ಯಾವತ್ತು ನಾಮಿನಿಯನ್ನು ಕೇಳಲಿಲ್ಲ, ನಾನು ಕೇಳಲಿಲ್ಲ. ಯಾಕಂದ್ರೆ ನಾನೊಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ, ನನಗೆ ನಾಮಿ ಆದರೆ
ಅಂದ್ರೆ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತ, ಪಕ್ಷಕ್ಕಾಗಿ ದುಡಿದಂತ ಕಾರ್ಯಕರ್ತ ನಾಮಿನಿಗಳ ಸಂದ ನೀವು ಬೇಡಿಕೆ ಇಡಬೇಕಾಗಾದ್ರೆ, ಅಂದ್ರೆ ನಿಮ್ಮ ಪಕ್ಷದಲ್ಲಿ ಯಾರನ್ನು ಗುರುತಿಸಲ್ವಾಗಾದ್ರೆ?
ಖಂಡಿತ. ಆದರೆ ನಾನೇ ಮೊದಲನೇದಾಗಿ ನಮ್ಮ ಶಾಸಕರಿಗೆ ತಿಳಿಸಿದ್ದೆ. ನಮ್ಮ ಭಾಗದಲ್ಲಿ ಸ್ವಲ್ಪ ಹಿರಿಯರಿದ್ದರು ಕೆಲವರೆಲ್ಲ, ಯಾಕಂದರೆ ಅವರು ತುಂಬ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದಾರೆ, ಮತ್ತು ಅವರು ನಿಲ್ಬೇಕಂದವರೆಲ್ಲ ನನ್ನ ಎಲೆಕ್ಷನಲ್ಲಿ ಬಿಟ್ಬಿಟ್ಟು ನನ್ನ ಜೊತೆ ಕೆಲಸ ಮಾಡಿ ನಮ್ಮನ್ನೆಲ್ಲ ಗೆಲ್ಸ್ಕೊಂಡು ಬಂದಿದ್ದಾರೆ, ಅಂಥವರಿಗೆಲ್ಲ ಕೊಡಿ ಅಂತೇಳಿ ಕೇಳ್ಕೊಂಡಿದ್ದೆ. ಆದರೆ ನೀವು ಹೇಳ್ದಂಗೆ ಸಹಜವಾಗಿ ನಮ್ಗೆ ಅದೊಂದು ಭಾರಿ ಬೇಜಾರಾಗ್ಬಿಡ್ತು. ಯಾಕಂದರೆ ಮೂಲತಃ ನಿಜವಾಗ್ಲೂ ಯಾರು ಪ್ರಾಮಾಣಿಕರು ದುಡ್ದಿದ್ದಾರೆ, ಪಕ್ಷಕ್ಕೆ ಹಿರಿಯರಿದ್ದಾರೆ ಅಥವಾ ಪಕ್ಷಕ್ಕೆ ನಿಷ್ಪಕ್ಷಪಾತವಾಗಿ ದುಡ್ದಿದ್ದಾರೆ, ಅವ್ರಿಗೆ ಖಂಡಿತ ಎಲ್ಲೋ ಕಡಿಮೆ ಪ್ಲೇಸ್ ಸಿಕ್ತು ಅಂತ ನನಗನ್ನಿಸ್ತದೆ. ಯಾಕಂದರೆ ಕಾಲೇಜ್ ಕಮಿಟಿಗಳಿರ್ಬೋದು, ಮತ್ತೊಂದಿರ್ಬೋದು, ಅಲ್ಲೂ ಅವರೇ, ಪಕ್ಷದ ಇಲ್ಲೂ ಅವರೇ. ಆದರೆ ಗೊತ್ತಾಗ್ತಿಲ್ಲ ನನಗೆ ಅದ್ರ ಬಗ್ಗೆ. ನಾನು ಅದನ್ನೇ ಮೊದಲನೇದಾಗಿ ಹೇಳಿದ್ನಲ್ಲ, ನನ್ಗೆ ಒಬ್ರಿಗೆ ಒಂದು ಹುದ್ದೆ ಸಾಕು ಅಂತ. ನಾನು ಆದರೆ ಕಾಂಗ್ರೆಸ್, ಯುವ ಕಾಂಗ್ರೆಸ್ ಯಾಕೆ ನಿತ್ಯ ಅಂತ ಹೇಳಿದ್ರೆ, ನಾವು ಪ್ರಾಮಾಣಿಕವಾಗಿ ಪಕ್ಷಕ್ಕೆ ಕೆಲಸ ಮಾಡಿದ್ರು ಪಕ್ಷಕ್ಕೆ ಒಂಚೂರು ಕೆಲಸ ಮಾಡೋಣ, ಸ್ವಲ್ಪ ಮೇಲೋಗೋಣ ಅಂತ, ಇದೆಲ್ಲ ಇರಬಾರ್ದು, ಒಂದು ಮೆಟ್ಲು ಮೇಲೋಗೋಣ ಅಂತ. ಆದರೆ ಮೆಟ್ಲು ಯಾಕೋ ಸ್ವಲ್ಪ ಕಷ್ಟ ಆಯ್ತು. ಯಾಕಂದ್ರೆ ಕೆಲವೊಂದಷ್ಟು ಜನಕ್ಕೆ ಹೇಗಿರುತ್ತೆ ಅಂತ ಹೇಳಿದ್ರೆ
ಆ ಮೆಟ್ಲಿನ ಚೇತನ್ ಅವ್ರು ಹತ್ತಾರ ಅಥವಾ ಜಾರ್ ಕೆಳಗೆ ಬೀಳ್ತಾರ?
ಗೊತ್ತಿಲ್ಲ, ಜಾರ ನಾನಾಗಿ ಬೀಳಕ್ಕೆ ಹೋಗಲ್ಲ, ಯಾರು ಅಲ್ಲಿ ಜಾರಿದ್ದು ಏನಾರು ಎಣ್ಣೆ ಗಿಣ್ಣೆ ಹಾಕಿದ್ರೆ ಜಾರು ಬೀಳ್ಬೋದು ಮೋಸ್ಟ್ಲಿ. ಯಾಕಂದ್ರೆ ಆ ಮಾತು ಹೇಳ್ತೀನಿ ಅಂದ್ರೆ ಕೆಲವರಿಗೆಲ್ಲ ಏನಾಗಿರ್ತದೆ ಅಂದ್ರೆ ಅವ್ರು ಹಿಂಬಾಲಕರಾಗಿ ಇರಬೇಕು, ಅವ್ರನ್ನ ಹೊಗಳ್ತಾ ಇರಬೇಕು ಯಾವಾಗಲೂ. ನಮ್ಗೆ ಆ ಥರದ ಸ್ವಭಾವ ಇಲ್ಲ. ನಾವಿಲ್ಲಿ ಕ್ಷೇತ್ರದಲ್ಲಿ ರಾಜೇಗೌಡರನ್ನ ನಮ್ಮ ಮೇರುನಟ ಇದು ಮೇಲಿಟ್ಟಿರ್ತೀವಿ, ಅದ್ರ ನೆಕ್ಸ್ಟ್ ಎಲ್ಲರನ್ನೂ ಒಂದೇ ಸಮಾನ ನೋಡ್ತೀವಿ. ಹಿರಿಯ ಕಿರಿಯ ಮುಖಂಡರು ತಾಲೂಕಲ್ಲಿ ಏನಿರ್ತಾರೆ ಅವರೆಲ್ಲರೂ ನಮಗೆ ಒಂದೇ.
ಕೆಲವರಿಗೆ ಹಾಗಿರಲ್ಲ, ಸ್ವಲ್ಪ ರಾಜೇಗೌಡರ ಲೆವೆಲಲ್ಲಿ ನಾನು ನೋಡ್ಕೊಂಡ್ಲಿ ಅಂತೇಳಿ ಆಸೆ ಇರ್ತದೆ. ನಾವು ಆ ಥರ ಎಲ್ಲ ಪಕ್ಷದ ಎಲ್ಲ ಹಿರಿಯ ನಾಯಕರಿಗೆ ಒಂದೇ ವೇದಿಕೆ ನಮ್ದು, ಎಲ್ಲ ಅವರಿಗೆಲ್ಲ ಒಂದೇ ಗೌರವ. ಶಾಸಕರ ಮೇಲೆ ನಾವು ರಾಜೇಗೌಡರು ನಾವು ತುಂಬ ಆಸೆ ಮಾಡ್ತೀವಿ. ರಾಜೇಗೌಡರು 2 ಸತಿ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅವರ ನಿಷ್ಠಾವಂತ ಕೆಲಸಗಳು, ಪ್ರಾಮಾಣಿಕತೆ, ಅವ್ರ ಪಕ್ಷದಲ್ಲಿ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳನ್ನ ಅವ್ರು ನೋಡ್ಕೊಂತಕ್ಕಂಥ ಭಾವನೆಯಿಂದಾಗಿ ಅವ್ರು ಗೆದ್ದಿರ್ತಕ್ಕಂಥದ್ದು. ಇಲ್ಲಾಂದ್ರೆ ಇಲ್ಲಿ ಕಾಂಗ್ರೆಸ್ ಗೆಲ್ತಕ್ಕಂಥದ್ದು ತುಂಬ ಕಷ್ಟ ಇತ್ತು. ಕಳೆದ ಬಾರಿ 10,000 ಓಟಲ್ಲಿ ಗೆಲ್ತೀವಿ ಅನ್ನೋರು 200 ಓಟಿಗೆ ಬಂದು ನಿಂತಿದ್ವಿ. ಹಾಗಾಗಿ ಸ್ವಲ್ಪ ಇಲ್ಲಿ ಹಿಂದೆ ಸಂಘಟನೆ ಮಾಡಿದವರು ಇವರೆಲ್ಲ ಸ್ವಲ್ಪ ನೋಡ್ಕೋಬೇಕು. ಅವರು ಏನ್ ಮಾಡ್ತಾರೆ ಅಂದ್ರೆ, ನಾವು ಸ್ವಲ್ಪ ಇವ್ರ ಜೊತೆಗೆ ಎಲ್ಲಾರು ಒಂದು ಫೋಟೋ ತಕೊಂಡಿದ್ದೀವಿ ಅಂದ್ರೆ ಅದನ್ನ ಗುರುತು ಮಾಡಿ ನೋಡ್ಕೊಂಡು ಇವ್ರಿಗೊಂದೇನೋ ಕಟ್ ಮಾಡ್ಬೇಕು ಅನ್ನೋದನ್ನೆಲ್ಲ ಆ ಥರದ್ದು ನಡೀತಾ ಇದೆ. ಅದು
ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಚೇತನ್ ಅವರಿಗೆ ಒಪ್ಕೊಳ್ತಾ ಇದ್ದಾರೆ ಇಂಡೈರೆಕ್ಟ್ ಆಗಿ, ನಾನು ಬೇರೆ ಕೆಲ ಮುಖಂಡರಿಂದ ತುಳಿತಕ್ಕೆ ಒಳಗಾಗ್ತಾ ಇದ್ದೀನಿ ಅನ್ನೋದು ನೀವು ಒಪ್ಕೊಳ್ತೀರಾ ಹಾಗಾದ್ರೆ?
ಇಲ್ಲ ಇಲ್ಲ, ಬೇರೆ ಮುಖಂಡರಿಂದ
ಅಲ್ಲ, ನೀವೇ ಹೇಳಿದ್ರಿ ಅಲ್ಲಿ ಕಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ, ಗುರುತು ಹಾಕಿ ಈ ರೀತಿ. ಅಂದ್ರೆ ಎಲ್ಲೋ ಒಂದ್ ಕಡೆ ಚೇತನ್ ಅವ್ರನ್ನ ಸೈಡ್ ಲೈನ್ ಮಾಡುವ ಅಥವಾ ಚೇತನ್ ಅವ್ರನ್ನ ತುಳಿತ ಅನ್ನೊಂದು ಸೈಡ್ ಲೈನ್ ಮಾಡಿ ಇಡುವ ಒಂದು ಕೆಲಸ ನಡೀತಾ ಇದೆಯಾ ಅಂತ ವ್ಯವಸ್ಥಿತವಾಗಿ?
ಅದು ಕೇವಲ ಚೇತನ್ ಒಬ್ಬನ್ನೇ ಅಂತ ಅಲ್ಲ, ಈ ತಾಲೂಕೊಳಗಡೆ ತುಂಬಾ ಇದೆ. ಸ್ವಲ್ಪ ಅದಕ್ಕೆ ಕಾರಣ ಪಕ್ಷದ ಒಳಗಿರ್ತಕ್ಕಂಥ ನಾಯಕರೇ ಅಂತ ಹೇಳಿದ್ನಲ್ಲ ನಾನು.
ಅದಕ್ಕೆ ಕಾರಣ ಯಾರು? ಅಲ್ಲ, ಪಕ್ಷದೊಳಗೆ ಹಲವು ನಾಯಕರು ಇರ್ತಾರೆ, ಹಿರಿಯ ನಾಯಕರು ಇರ್ತಾರೆ, ಕಿರಿಯ ನಾಯಕರು ಇರ್ತಾರೆ, ಬೇರೆ ಪಕ್ಷದಿಂದ ಬಂದವರು ಇರ್ತಾರೆ, ಎಲ್ಲ ರೀತಿ ನಾಯಕರು ಇರ್ತಾರಲ್ಲ,
ಕೆಲವೊಂದು ನಾಯಕರುಗಳಿಗೆ ಆ ಮನೋಭಾವನೆ ಬಂದಿದೆ ಅಂತ. ಅಂದ್ರೆ ಅವ್ರಿಗೆ ಅದು ಯಾಕೆ ಮೊದಲು ಎಲ್ಲ ಆ ಥರ ಇರ್ಲಿಲ್ಲ, ನಾವೆಲ್ಲರ ಜೊತೆನೂ ಇದ್ದವರಲ್ವಾ. ಬರ್ತಾ ಬರ್ತಾ ಅವ್ರ ಹಿಂಬಾಲಕರುಗಳ ಸಹವಾಸ ಸ್ವಲ್ಪ ಏನು ಸರಿಯಾಗ್ಲಿಲ್ಲ ಅಂತ ಅನ್ಸುತ್ತೆ. ನಾನು ನಿಮ್ಗೆ ಒಂದು ಮಾತಾಡ್ಲಿಕ್ಕೆ ಬರ್ತೀನಿ, ಚೇತನ್ ಒಬ್ಬನೇ ಅಂತಲ್ಲ, ತಾಲೂಕೊಳಗಡೆ ತುಂಬಾ ಯುವಕರು. ನಿಮಗೆ ರಾಜೇಗೌಡರು ಅಂದ್ರೆ ಎಷ್ಟು ಪ್ರೀತಿ ಮಾಡಿ ಕೆಲಸ ಮಾಡ್ತಿದ್ರು ಅಂದ್ರೆ ನನಗೆ ಗೊತ್ತಿದೆ. ಆದ್ರೆ ಚೇತನ್ ಅಂತವ್ರು ಮಾತಾಡ್ತಾರೆ, ಮಾತಾಡದೇ ಇರೋರು ತುಂಬಾ ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಅವ್ರನ್ನ ಯಾವ ಗುರುತು ಮಾಡ್ತಾ ಇಲ್ಲ ಅಂತ ಆ ನೋವಿನ ಧ್ವನಿಯಾಗಿ ನಾನು ಹೇಳ್ತಾ ಇದ್ದೀನಿ ಬಿಟ್ರೆ. ಯಾಕಂದ್ರೆ ಮುಂದೆ ಮತ್ತೆ ಗೆಲ್ಬೇಕಲ್ಲ ಸರ್. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಲಿ ಗೆದ್ದಿಲ್ಲ ಅಂತ ಹೇಳಿದ್ರೆ ಯಾರಿಗೆ ಬರ್ತದೆ ಹೆಸರು? ನನಗೆ ಬರ್ತದ? ಸರ್ಕಾರ ಇದೆ, ಶಾಸಕರಿದ್ದಾರೆ, ಜಿಲ್ಲೆಯಲ್ಲಿ 5ಕ್ಕೆ 5 ನಮ್ಮದೇ ಇದೆ. ಅಂತಂದ್ರಲ್ಲಿ ಒಂದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ನಾವೇನಾದ್ರು ಸೋತ ಬಿಟ್ರೆ ಎಲ್ಲದನ್ನೂ ಗೆಲ್ಬೇಕು ನಾವು. ಒಂದು ಸೋತ್ರು ಕೂಡ ನಮಗೆ ಹಿನ್ನಡೆ ಅದು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಬಿಟ್ರೆ ಚೇತನನ್ ಪಕ್ಕಕ್ಕೆ ಯಾರಿದ್ದಾರೆ, ಚೇತನನ್ ಹೊಗಳ್ತಾರೆ ಅಂತೇಳಿ ಅವ್ರಿಗೆ ಹುದ್ದೆ ಕೊಡೋದು ಅಲ್ಲ. ಪಕ್ಷದಲ್ಲಿ ಹುದ್ದೆ ಏನಕ್ಕೆ ಕೊಡ್ಬೇಕು ಹೇಳಿ? ಪಕ್ಷ ಸಂಘಟನೆಗೆ. ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥಿತ ಗೊತ್ತಿರ್ಬೇಕು ಅವ್ರಿಗೆ ವ್ಯವಸ್ಥೆ. ಯಾವುದೋ ಒಂದು ಪೊಲೀಸ್ ಸ್ಟೇಷನ್ನು, ಫಾರೆಸ್ಟ್ ಆಫೀಸು, ಆರೋಗ್ಯ ಇಲಾಖೆ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಮತ್ತು ಎಲ್ಲೇ ಹೋದ್ರೂ ನಮ್ಮ ಬಡವರು ಯಾರೋ ಬರ್ತಾರೆ, ಅವ್ರಿಗೆ ನಮ್ಮ ಹತ್ರ ಆಗಿದ್ದ ಕೆಲಸವನ್ನು ಮಾಡಿಕೊಟ್ಟಾಗ ಅವ್ರು ನೆನ್ಪಿಟ್ಕೊಳ್ತಾರೆ, ಇಂಥ ಪಕ್ಷದವರು, ಇಂಥ ನಾಯಕರು, ರಾಜೇಗೌಡರು ಕಡೆಯವರು ಇವರು ಅಂತೇಳಿ ನೆನ್ಪಿಟ್ಕೊಳ್ತಾರೆ. ಅದು ಓಟಾಗಿ ಪರಿವರ್ತನೆ ಆಗೋದು. ಈಗೆಲ್ಲ ಇವ್ರು ತಿಳ್ಕೊಂಡಿರ್ತಾರೆ, ಎಷ್ಟು ಬೇಕಾದ್ರೆ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ. ಆ ಥರ ಎಲ್ಲ ಟೈಮು ನಡೆಯೋದಿಲ್ಲ. ದುಡ್ಡು ಎಲೆಕ್ಷನಲ್ಲಿ ನಡೀತಾ ಅಂತಕ್ಕಂಥದ್ದು ಭಾರಿ ಸುಳ್ಳದು. ನಡೀತದೆ, ಅದು ನಡೀತಾ ಇದೆ ಇವಾಗ ಸಹಕಾರಿ ಒಂದು ಹಂತದವರೆಗೆ ಅಷ್ಟೇ.
ಒಂದು ಹಂತದವರೆಗೆ ಅಷ್ಟೆ.
ನಮ್ಮ ಸೇವಾ ಮನೋಭಾವನೆಯನ್ನು ಕೂಡ ಅದರಲ್ಲಿ ಅಳವಡಿಸ್ಕೊಂಡಿರ್ಬೇಕು, ಆವಾಗಲೇ ನಾವು ಗೆಲ್ಲಲಿಕ್ಕೆ ಸಾಧ್ಯ.
ಚೇತನ್ ಅವರೇ, ಈಗ ನೀವು ಕಾಂಗ್ರೆಸ್ ಪಕ್ಷದಲ್ಲಿರುವಂತದ್ದು, ಕಾಂಗ್ರೆಸ್ ಬೆಂಬಲಿತ ಗ್ರಾಮ ಪಂಚಾಯತ್ ಸದಸ್ಯರಾಗಿದೆ, ಹಿಂದಿನ ಬೂತ್ ಅಧ್ಯಕ್ಷ ಕೂಡ ಆಗಿರುವಂತದ್ದು. ಪ್ರಮುಖವಾಗಿ ಚೇತನ್ ಅವರೀಗ ನಾವು ಸಾಮಾಜಿಕ ಜಾಲತಾಣ ನಾವು ನೋಡೋದಾದ್ರೆ ಆ ಕಾಂಗ್ರೆಸ್ ಪಕ್ಷದ ನಾಯಕರುಗಳ ವಿರುದ್ಧವೇ ಕೆಲವೊಂದು ಹೇಳಿಕೆಗಳನ್ನ ಕೊಡ್ತೀರಾ, ಕೆಲವೊಂದು ಕಮೆಂಟ್ಗಳನ್ನ ಹಾಕ್ತೀರಾ, ಮೆಸೇಜ್ಗಳನ್ನ ಹಾಕ್ತೀರಾ. ಅದಕ್ಕೆ ಸಂಬಂಧಪಟ್ಟಾಗ ಒಂದು ಗ್ರೂಪ್ ಅನ್ನೇ ಕೂಡ ಮಾಡಿದ್ದೀರಾ. ಒಂದು ಗ್ರೂಪ್ ಅನ್ನ ಮಾಡಿ ಅಲ್ಲೂ ಕೂಡ ಸುದೀರ್ಘವಾದ ಚರ್ಚೆಯನ್ನ ಮಾಡ್ತೀರಾ. ಯಾಕೆ ಕಾಂಗ್ರೆಸ್ ಪಕ್ಷದ ಮೇಲೆ ಇಷ್ಟೊಂದು ಸಿಟ್ಟು ಯಾಕೆ? ಅಲ್ಲಿನ ಕಾಂಗ್ರೆಸ್ ಪಕ್ಷ ಅನ್ನೋಕ್ಕಿಂತ ಅಲ್ಲಿರುವಂತಹ ಮುಖಂಡರ ಮೇಲೆ ಇಷ್ಟೊಂದು ಅಸಮಾಧಾನ ಯಾಕೆ? ನೀವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿರುವಂತದ್ದು, ಇದಕ್ಕೆ ಕಾರಣ ಏನು ಅಂತ?
ಇಲ್ಲ, ನೀವು ಸಾಮಾಜಿಕ ಜಾಲತಾಣದಲ್ಲಿ ನಾವೇನೊಂದು ಗ್ರೂಪ್ ಮಾಡಿದ್ದೀವಿ, ಅದು ಇದಕ್ಕಾಗಿ ಮಾಡಿದ್ದಲ್ಲ. ನಾವು ಹಿಂದೆ ರಾಜೇಗೌಡರು
ಅಲ್ಲ, ನೀವು ಯಾವ ಉದ್ದೇಶಕ್ಕೆ ಮಾಡಿದ್ರೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಕೂಡ ಆ ಗ್ರೂಪ್ ಅನ್ನು ನೋಡಿದ ಪ್ರಕಾರ ಹೆಚ್ಚಿನದಾಗಿ ಅಲ್ಲಿ ಏನು ನಡೆಯುವಂತಹ ಪಕ್ಷದ ವಿಚಾರಗಳ ಚರ್ಚೆ ಸಂದರ್ಭದಲ್ಲಿ ಅಲ್ಲಿ ನಡೆಯುವಂತ ಜಂಗಿ ಕುಸ್ತಿಗಳೇ ಜಾಸ್ತಿ ಆಗಿ ನೋಡ್ತೇವೆ. ಯುವಕರುಗಳೇ ಕೆಲವರು ಇನ್ನು ಯುವ ಮುಖಂಡರು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡ್ದವರಾಗಿರ್ಬೋದು, ಇನ್ನಿತರರು ಕೆಲವರು ಹಿರಿಯ ಮುಖಂಡರ ಮೇಲೆ ಆಗಿರ್ಬೋದು, ಪಕ್ಷಕ್ಕೆ ಬಂದವ್ರ ಮೇಲೆ ನಿರಂತರವಾಗಿ ವಾಗ್ದಾಳಿ ಮಾಡ್ತಿರುವಂತದ್ದು, ಇದು ಎಷ್ಟು ಸರಿ ಅಂತ?
ಇಲ್ಲ, ಏನಾಗಿದೆ, ನಾವು ಆ ಗ್ರೂಪನ್ನ ನಮ್ಮ ಗುಣವಂತಿ ಮಟ್ಟಿಗೆ ಮಾಡಿದ್ದೆ ನಾನು. ಆದರೆ ನಾನು ಸ್ವಲ್ಪ ಕೊಪ್ಪಕ್ಕೆ ಬಂದಮೇಲೆ ಅದನ್ನು ಕೊಪ್ಪಕ್ಕೆ ಚೇಂಜ್ ಮಾಡಬೇಕಲ್ಲ, ಹಾಗಾಗಿ TDR ಬಳಗ ಗುಣವಂತ ಇದ್ದಿದ್ದು TDR ಬಳಗ ಕೊಪ್ಪ ಆಯಿತು. ಸುಮಾರು 200-500 ಚಿಲ್ಲರೆ ಇದ್ದರು, ಈಗ 400-500 ಹತ್ತತ್ರಕ್ಕೆ ಅದರಲ್ಲಿ ಇದಾಗಿದ್ದಾರೆ ಮೆಂಬರ್ಸ್. ಸೊ ಅಲ್ಲಿ ಕೆಲವೊಂದು ಸಹಜವಾಗಿಯೇ, ಯಾಕಂದರೆ ಸರ್ ನಾನು ಏನು ಹೇಳ್ತೀನಿ, ನೀವು ಹೇಳಿದ್ರಿ ಯುವ ಕಾಂಗ್ರೆಸ್ ಚುನಾವಣೆ ಬಗ್ಗೆ, ನೋಡಿ ಬೇರೆ ಚುನಾವಣೆ ಬೇರೆ, ಪಕ್ಷದ ಒಳಗಡೆ ಚುನಾವಣೆ ಬೇರೆ. ಹಿರಿಯ ಮುಖಂಡರಾದವರು ಒಂದೇ ಇವ್ರು ಮಾಡಲಿ ಚುನಾವಣೆ ಅಂತ ಸುಮ್ಮನೆ ಇರಬೇಕು. ಅಥವಾ ಒಂದು ನೋಡಿ, MLA election, MP election, taluk panchayat, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬೇರೆ. ಆದರೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇದೆಯಲ್ಲ, ತುಂಬ ಜಿದ್ದ ಜಿದ್ದಿನ ಎಲೆಕ್ಷನ್. ಯಾಕಂದರೆ ಅವ್ರು ಒಳಗಡೆ ಊರಿನವರೇ ನಿಂತಿರ್ತಾರೆ ಅಲ್ಲಿ. ನಾವೆಲ್ಲ ತುಂಬ ಪ್ರೀತಿಯಿಂದನೇ ಎಲೆಕ್ಷನ್ ಮಾಡಿದ್ದೀವಿ, ಈಗಲೂ ಪ್ರೀತಿಯಿಂದನೇ ಇದ್ದೀವಿ, ಎದುರು ಬದ್ರು ನಿಂತರು. ಆದರೆ ಕೆಲವೊಂದು ಕಡೆ ನೋಡ್ತೀವಿ ನಾವು, ನಿಮ್ಗೆ ಗೊತ್ತಿದೆ, ಅವರು ದೊಡ್ಡ ಶತ್ರುಗಳಾಗೆ ಬದಲಾಗ್ತಾರೆ.
ಅದು ಪ್ರತಿಷ್ಠೆಯ ಕಣವಾಗಿರತ್ತೆ.
ಯಾಕಂದ್ರೆ ಅದು ಪ್ರತಿಷ್ಠೆ ಆಗಿರುತ್ತೆ, ಯಾಕಂದ್ರೆ ಬುಡ. ಸೊ ಇದು ಹಾಗೆ ಏನಂದ್ರೆ ನಿಮಗೆ ಪಕ್ಷದ ಒಳಗಡೆ ನಡೀತಕ್ಕಂಥ ಚುನಾವಣೆ ಇದೆಯಲ್ಲ, ಅದು ತುಂಬ ಪ್ರತಿಷ್ಠೆ ಆಗ್ಬಿಡ್ತದೆ. ಇದ್ದರಲ್ಲಿ ಗೆದ್ದವನು ಯಾರು ಅಂತ ಹೇಳಿ. ಇಲ್ಲಿ ಏನಾಗುತ್ತೆ ಅಂದ್ರೆ, ಅದರಲ್ಲಿ ಕ್ಷೇತ್ರ, ಡಿಸ್ಟಿಕ್ಕು, ರಾಜ್ಯ ಅದು ಬೇರೆ ಥರ ನಡೀತದೆ. ಯಾಕಂದ್ರೆ ಸ್ವಲ್ಪ ದೂರ ದೂರ ಇರ್ತಾರೆ. ತಾಲೂಕು ಒಳಗಡೆ ನಡೆದಾಗ ತಾಲೂಕಿನವರೇ ಇಬ್ಬರು ನಿಂತಿರ್ತೀವಿ. ಅದನ್ನು ಮುಖಂಡರಾದವ್ರು ಸರಿ ಮಾಡ್ತಕ್ಕಂಥದ್ದು ಇತ್ತು. ಯಾಕಂದ್ರೆ ಅವರು ಆಗಲ್ಲ, ಚುನಾವಣೆನೇ ಆಗಬೇಕು, ಮೆಂಬರ್, ಎಸ್ ಹೌದು ಮೆಂಬರ್ ಆಗಲೇಬೇಕು. ಯಾರು ಮೆಂಬರ್ ಮಾಡಲ್ಲ? BJPಲಿ ಮೆಂಬರ್ ಮಾಡಲ್ವಾ? JDS ಅಲ್ಲಿ ಮೆಂಬರ್ ಮಾಡಲ್ವಾ? ಎಲ್ಲ ಪಕ್ಷದಲ್ಲೂ ಮೆಂಬರ್ಶಿಪ್ ಮಾಡ್ತಾರೆ. ನಮ್ಮಲ್ಲೇ 9 ಜನ ಹಾಕಿದ್ವಿ ಕೂರಿಸ್ಕೊಂಡು, ಇಂಥವ್ರಲ್ಲಿ ನಿಮ್ಮಲ್ಲಿ ಒಬ್ಬರು ಯಾರು ಆಯ್ಕೆ ಮಾಡ್ಕೊಳ್ರಪ್ಪ, ಉಳಿದವರೆಲ್ಲ ಸೇರಿಬಿಟ್ಟು ಮೆಂಬರ್ಶಿಪ್ ಮಾಡಿ ಕ್ಷೇತ್ರಕ್ಕೆ, ಡಿಸ್ಟಿಕ್ಕಿಗೆ, ರಾಜ್ಯಕ್ಕೆ ಯಾರು ಬೇಕೋ ಅವ್ರಿಗೆ ಓಟ್ ಹಾಕಿ ಮಾಡಿಸಿ ಅಂತೇಳಿ ಮಾಡ್ಬೋದಿತ್ತು. ಇಲ್ಲಿ ಏನಾಗ್ಬಿಡ್ತು ಅಂತ ಹೇಳಿದ್ರೆ, ಫಸ್ಟೇ ಫಿಕ್ಸು ಮ್ಯಾಚು, ಫಸ್ಟೇ ಫಿಕ್ಸು, ಇಂಥವೇ ವಿನ್ ಆಗಬೇಕು ಅಂತ.
ಅಂದ್ರೆ ನಿಮ್ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಮ್ಯಾಚ್ ಫಿಕ್ಸ್ ಆಗಿತ್ತು ಹಾಗಾದ್ರೆ.
ಲೀಡರ್ ಖಂಡಿತ ಖಂಡಿತ. ಅಲ್ಲಿ ಏನಾಗುತ್ತೆ ಅಂದ್ರೆ ಆ ಬಿಹೇವಿಯರ್ಗಳೇ ಗೊತ್ತಾಯ್ತಲ್ಲ. ನಮ್ಮನ್ನ ಆಕ್ಚುಲಿ ಒಂದ್ ಕಡೆ ಕರೆದು ಕೂರಿಸಿದ್ರು MLA ಅವರು, ಎಲ್ಲ ತಾಲೂಕು ಅಧ್ಯಕ್ಷರು ಎಲ್ಲರೂ ಇದ್ರು. ಅಲ್ಲಿ ಕರೆದು ಕೂರಿಸಿ ಏನಾದ್ರು ಒಂದು ನೋಡೋಣ ಮಾತಾಡೋಣ ಅಂತೇಳಿ ಇತ್ತು. ಬಟ್ ಅಲ್ಲಿ ಆಗಿದ್ದ ಬದಲಾವಣೆಗಳು ಬೇರೆ ಆಗ್ಬಿಡ್ತು. ಸಡನ್ಲಿ ಇಲ್ಲ ಚುನಾವಣೆ ಆಗಲಿ, ಚುನಾವಣೆ ಆಗ್ಬೇಕು, ಹೌದು ಖಂಡಿತ ಚುನಾವಣೆ ಆಗಲೇಬೇಕು, AICCಯಿಂದನೇ ನಮಗದು ಬರ್ತಕ್ಕಂಥದ್ದು. ಆದರೆ ಈಗ 5 ಜನ 10 ಜನ ಇಬ್ಬರು ನಿಂತು ಓಟು ಹೊಡ್ಕೊಳಕ್ಕಿಂತ ಯಾರನ್ನಾರು ಒಬ್ಬರನ್ನ ಸೆಲೆಕ್ಟ್ ಮಾಡಿ, ಈಗ BJPಲಿ ಮಾಡ್ತಾರೆ.
ಈಗ ಚುನಾವಣೆ ಆಗ್ಲಿ ಅಂತ ನೀವು ಹೇಳಿದ್ರಿ. ಮೊದಲೇ ಈ ನಾಮಿನಿಗಳ ಸಂದರ್ಭದಲ್ಲಿ ಏನು ಕಳೆದ 1.5-2 ವರ್ಷದಲ್ಲಿ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಏನು ಕೆಲವೊಂದು ಗೊಂದಲಗಳಿರುವಂಥದ್ದು, ಕೆಲವು ಎಲ್ಲರಿಗೂ ಸಾರ್ವಜನಿಕ ಎಲ್ಲರಿಗೂ ಗೊತ್ತಿರುವಂಥದ್ದು. ಈ ಚುನಾವಣೆ ಆದ ನಂತರ ಏನು ಯುವ ಕಾಂಗ್ರೆಸ್ ಚುನಾವಣೆ ಘೋಷಣೆ ಆದ ನಂತರ ಯುವ ಮುಖಂಡರಲ್ಲೂ ಕೂಡ ಒಂದು ರೀತಿಯಲ್ಲಿ ದ್ವೇಷದ ಬೀಜ ಬಿತ್ತುವ ಕೆಲಸ ಆಯ್ತಾ ಅಂತ.
ಇಲ್ಲ, ನಾವು ಚೆನ್ನಾಗಿದ್ದೀವಿ ಯುವಕರು. ಆದರೆ ಅದೇ ಹೇಳದ್ನಲ್ಲ, ಪಕ್ಷದಲ್ಲಿ ಏನು ಮುಖಂಡರು ಹಿರಿಯರು ಇರ್ತಾರೆ, ಅವ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾವು ಚೆನ್ನಾಗೇ ಇದ್ದೀವಿ, ನಾವೆಲ್ಲರಿಗೂ ವಿಶ್ ಮಾಡಿಕೊಂಡು ಚೆನ್ನಾಗೇ ಇದ್ದೀವಿ. ಎಲೆಕ್ಷನ್ ಜೊತೆಗೂ ಹಾಗೆ ಇದ್ವಿ, ಎಲೆಕ್ಷನ್ ಮುಗಿದ್ಮೇಲೂ ಹಾಗೆ ಇದ್ವಿ. ಬಟ್ ಸೊ ಎಲ್ಲೋ ಒಂದು ಕಡೆ ಸ್ವಲ್ಪ ಆ ಥರದ ಒಂದು ಏನು ಬ್ಲ್ಯಾಕಲ್ಲಿ ಸ್ವಲ್ಪ ಅವರಲ್ಲಿ ಭಿನ್ನಾಭಿಪ್ರಾಯಗಳು ಇರ್ತಾವಲ್ಲ, ಪಕ್ಷದಲ್ಲಿ ಒಂದೇ ಪಕ್ಷದಲ್ಲಿ ಇದ್ದರೂ ಅಭಿಪ್ರಾಯಗಳು ಭೇದಗಳು ಬೇರೆ ಬೇರೆ ಇರ್ತವೆ. ಆ ರೀತಿ ಯುವ ಕಾಂಗ್ರೆಸ್ಸಿಗೂ ಬಂತು ಅಂತಕ್ಕಂಥದ್ದು ನಾನು ಒಪ್ಕೊಳ್ತೀನಿ ಖಂಡಿತ. ಯಾಕಂದರೆ ಈಗ ನಾನು ಹೇಳದ್ನಲ್ಲ, ಪಕ್ಷಕ್ಕಾಗಿ ದುಡಿದವರು ಈ ಕ್ಷಣದಲ್ಲಿ ಬೇಕಾದ್ರೆ ಬಂದು ಇಂಥವ್ರು ಅಂತ ಹೇಳಿದ್ರೆ ಒಪ್ಕೊಳ್ತೀನಿ.
ಹಿರಿಯ ಕಣಚಾಳಿ ಮನೆ ಮಂದಿಗೆ ಅಂತಾರೆ. ಈಗ ಹಿರಿಯ ನಾಯಕರು ಮಾಡಿ ತಪ್ಪು, ಇವಾಗ ಕಿರಿಯ ನಾಯಕರು ಮಾಡ್ತಾ ಇದ್ದೀರಾ ಹಾಗಾದ್ರೆ.
ತಪ್ಪು ಮಾಡಿಲ್ಲ ಸರ್, ತಪ್ಪು ಮಾಡಿಲ್ಲ, ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ಬಟ್ ಅಭಿಪ್ರಾಯ ಭೇದಗಳಿದ್ದಾಗ ಅದು ಬೇರೆ ಥರದಲ್ಲಿ ವಾತಾವರಣಗಳನ್ನ ಸೃಷ್ಟಿ ಮಾಡ್ತದೆ. ನೀವು ಹೇಳ್ದಂಗೆ ಸಾಮಾಜಿಕ ಜಾಲತಾಣದಲ್ಲಿ
ಸೃಷ್ಟಿ ಮಾಡಿದ್ದು ಸೃಷ್ಟಿ ಮಾಡ್ತಿರೋದ
ಇಲ್ಲ ಇಲ್ಲ ಸೃಷ್ಟಿ ಆಗುತ್ತೆ ಆಟೋಮೆಟಿಕ್ಲಿ ಅದು ಅಷ್ಟು. ಯಾಕಂದರೆ ಒಂದು ಹೀಗೆ ಹೊಡಿತಾ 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 ಇದ್ದಾಗ ಒಂದು ಸ್ವಲ್ಪ ಟೈಮ್ ಹಿಂಗಿರ್ಬೋದು, ಆಮೇಲೆ ಒಂದ್ಸತಿ ಹಿಂಗೆ ನೋಡಲೇಬೇಕಾಗತ್ತಲ್ಲ ತಿರುಗಿ.
ಅಂದ್ರೆ ಚೇತನರಿಗೆ ಉಳಿಪೆಟ್ಟು ಬಿದ್ದು ಬಿದ್ದು ಸುಸ್ತಾಗಿ ಈಗ ಮಾತಾಡಕ್ಕೆ ಸಿಡ್ದೇಳಕ್ಕೆ ಶುರು ಮಾಡಿದಾರೆ ಹಾಗಾದ್ರೆ.
ಇಲ್ಲ, ನನಗೆ ಖಂಡಿತ ನಾನೊಂದು ಹೇಳ್ತೀನಿ, ನಾನು ಅತ್ಯಂತ ಬದ್ಧತೆಯಿಂದ ಪ್ರಾಮಾಣಿಕತೆಯಿಂದ ಪಕ್ಷದಕ್ಕೆ ದುಡ್ದಿದ್ದೀನಿ. ಏನು ಹೇಳಿ, ನಾನು ಒಂದು ಕ್ಷಣ ಕೂಡ ನಾನು ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥ ಕೆಲಸವನ್ನು ಯಾವತ್ತೂ ಮಾಡಿಲ್ಲ. ಅದಕ್ಕಾಗಿ ನಾನು ತುಂಬ ಹೋರಾಟಗಳನ್ನು ಮಾಡಿದ್ದೀನಿ, ಕೇಸ್ಗಳು ಬಿದ್ದಿದ್ದಾವೆ ನನಗೆ, ನಿಮ್ಗೆ ಗೊತ್ತಿದೆ ನನ್ನ ಪರಿಸ್ಥಿತಿಗಳು ಏನೇನಾಗಿದ್ವು ಅಂತೇಳಿ. ಅಷ್ಟು
ಚಾಕು ಕೂಡ ಹಾಕ್ಸ್ಕೊಂಡಿದ್ರೆ ಅಂತ ನಮಗೊಂದು ಮಾಹಿತಿ ಅಪ್ಪ.
ಯಾವುದು
ಹಿಂದೊಂದು 5-6 ವರ್ಷಗಳ ಹಿಂದೆ ಇನ್ನೊಬ್ರಿಗೋಸ್ಕರ ಚಾಕುವನ್ನು ಕೂಡ ಹಾಕ್ಸ್ಕೊಂಡಿದ್ರು ಚೇತನ್ ಅವರು.
ಅಲ್ಲ, ಖಂಡಿತ ಒಂದು 30-40 ಜನನ ಹತ್ರ ಎದುರುಗಡೆ ನಾನು ಒಬ್ಬನೇ ನಿಂತು ಪೆಟ್ಟು ತಿಂದಿದ್ದು ಇತ್ತು. ಒಂದು ತಿಂಗಳು ಅನ್ನ ತಿನ್ನಕ್ಕೂ ಆಗಿರಲಿಲ್ಲ ಅಂತ ಸಮಸ್ಯೆಗಳನ್ನು ಅನುಭವಿಸಿದ್ದೀನಿ. ತುಂಬ ಗರ್ಭಿಣಿ ನನ್ನ ತಂಗಿ ಆ ಟೈಮಲ್ಲಿ ಪೊಲೀಸ್ ಸ್ಟೇಷನಿಗೆ ಬರ್ತಾಳೆ. ಅದಾಗ ನನಗೆ ಆ ವಿಚಾರವೇ ಗೊತ್ತಿಲ್ಲ, ಆದರೆ ಆಕಸ್ಮಿಕವಾಗಿ ನಾನು ಅಲ್ಲಿ ಎದುರಾಗಿರ್ತಕ್ಕಂಥದ್ದು. ಇವನ್ನೆಲ್ಲ ಅನುಭವಿಸಿದ್ರಿಂದ ಸಹಜವಾಗಿ ಸ್ವಲ್ಪ ಚೇತನ್ ಮೊದಲೇ ಒಂದು ಸ್ವಲ್ಪ
ಊರಿ ಹೆಸರಲ್ಲೇ ಇದೆ ಊರು ಮಕ್ಕಿ, ಊರಿ ಒಂದು ಸ್ವಲ್ಪ ಜಾಸ್ತಿ.
ಸೊ ಹಾಗಾಗಿ ಈ ತಾಳ್ಮೆಗೆ ಒಂದು ಮಿತಿ ಇರ್ತದೆ ಅಂತಾರಲ್ಲ, ಆದರೆ ಇನ್ನೂ ತಾಳ್ಮೆಲೇ ಇದ್ದೀವಿ. ಪಕ್ಷ ಪಕ್ಷನೇ, ರಾಜೇಗೌಡರು ನಮ್ಮ ನಾಯಕರು, ಎಲ್ಲ ಮುಖಂಡರ ಪರವಾಗಿ ಇರ್ತೀವಿ. ಇನ್ನಾದರೂ ನಂದು ಇಷ್ಟೇ, ಇನ್ನಾದರೂ ಸ್ವಲ್ಪ ಸರಿದಾರಿಗೆ ಬಂದು ಭಿನ್ನಾಭಿಪ್ರಾಯಗಳನ್ನ ಬಿಡಿ, ಭೇದಗಳಿರ್ತವೆ, ಕೂತು ಚರ್ಚೆ ಮಾಡಿ ಎಲ್ಲರನ್ನೂ ಒಂದೇ ದಾರಿಲಿ ಕರ್ಕೊಂಡು ಹೋಗೋಂಥ ಕೆಲಸವನ್ನು ನಾಯಕರುಗಳು ಮಾಡಲಿ ಅಂತೇಳಿ ಬಯಸ್ತೀನಿ.
ಚೇತನ್ ಅವರೇ, ಈಗ ಕಳೆದ ಕೆಲ 5-6 ತಿಂಗಳ ಹಿಂದಷ್ಟೇ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಗೆ ನೂತನ ಅಧ್ಯಕ್ಷರಾಗಿ ಅತ್ಯಂತ ಹಿರಿಯ ಮುಖಂಡರು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಸಹಕಾರಿ ರಾಜಕೀಯ ಎರಡು ಕ್ಷೇತ್ರದ ಅನುಭವ ಇರುವಂತಹ ಕುಕ್ಕುಡಿಗೆ ರವೀಂದ್ರ ಅವರನ್ನ ಆಯ್ಕೆ ಮಾಡಿರುವಂತದ್ದು. ಕುಕ್ಕುಡಿಗೆ ರವೀಂದ್ರ ಅವರ ಅಧ್ಯಕ್ಷರಾದ ನಂತರ ಹೇಗೆ ನಡೀತಾ ಇದೆ ನಿಮ್ಮ ಪಕ್ಷ ಸಂಘಟನೆ ಚಟುವಟಿಕೆ, ಕಾರ್ಯಕರ್ತರ ಉತ್ಸಾಹ ಏನಾದ್ರೂ ಹೆಚ್ಚಾಗಿ ಏನಾದ್ರು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಕುಕ್ಕುಡ್ಗಿ ರವೀಂದ್ರಣ್ಣವರು ತುಂಬ ಅನುಭವಿ ರಾಜಕಾರಣಿ. ಒಂದು ಟೈಮಲ್ಲಿ ಅವರು MLA ಆಗುವಂಥ ಮಟ್ಟಕ್ಕೂ ಅವರಲ್ಲಿ ಹೆಸರಿತ್ತು. ಅವರು ಈಗ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ನಮಗೂ ತುಂಬ ಸಂತೋಷ ಇದೆ. ನಾವು ಕೂಡ ಆ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸಿದ್ವಿ. ಮತ್ತು ಅವ್ರ ಜೊತೆಗೆ ನಾವು ಸದಾ ಯಾವತ್ತೂ ನಿಲ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ವಿ. ಜೊತೆಗೆ ರವಿಯಣ್ಣ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ರವಿಯಣ್ಣಗೆ ಒಂದು ಮಾತೇನು ಹೇಳೋದಂತ ಹೇಳಿದ್ರೆ, ಸ್ವಲ್ಪ ಹಿಂದಿನ ರವಿಯಣ್ಣ ಆಗಬೇಕು ಅಂತ. ಯಾಕಂದರೆ ಯಾವುದೇ ಒಂದು, ಈಗ ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀನಿ, ನನ್ನ ಗೆಲ್ಸಕ್ಕೆ ಒಂದು 10 ಜನ ಗೆಲ್ಸಿರ್ತಾರೆ, ಓಡಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಹಂಗಂತೇಳಿ ಅವರೆಲ್ಲ ಹೇಳಿದ ಕೆಲಸನೂ ನಾನು ಮಾಡ್ಲಿಕ್ಕಾಗಲ್ಲ.
ಹೌದು,
ನನಗೆ ನನ್ನದೇ ಆಗಿರ್ತಕ್ಕಂಥ ನಿಜವಾದ ಸಮಸ್ಯೆ ಎಲ್ಲಿದೆ ಅಂತಕ್ಕಂಥದ್ದು ನಾನು ಅರ್ಥಕೋಬೇಕು. ಮತ್ತು ಎಲ್ಲರನ್ನೂ ಒಂದು ಒಟ್ಟಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ತುಂಬ ಮುಖ್ಯ ಇದೆ ರವಿಯಣ್ಣನ ಹತ್ರ. ಯಾಕಂತ ಹೇಳಿದ್ರೆ ಈಗ ಅವರು ಅಧ್ಯಕ್ಷ ಆದ ನಂತರ ನೆಕ್ಸ್ಟ್ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳು ಬರ್ತವೆ. ಈಗ ಮೊನ್ನೆ ಸಹಕಾರಿ ಕ್ಷೇತ್ರ ಚುನಾವಣೆಗಳು ಚೆನ್ನಾಗಿ ಆಯಿತು, ಹೆಚ್ಚು ಕಡಿಮೆ ಅವರು ಕೂಡ ಅಲ್ಲಿ ಹೇರೂರು ಭಾಗದಲ್ಲಿ ಮತ್ತೊಂದು ಕಡೆ ಎಲ್ಲ ತುಂಬ ಚೆನ್ನಾಗಿ ಎಲೆಕ್ಷನನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಓಕೆ, ಸಹಕಾರಿ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಪಾಸಿಟಿವ್ ಆಗಿ ಕೆಲಸ ಆಗಿದೆ, ಗೆದ್ದಿದ್ದಾರೆ. ಬಟ್ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರೋದ್ರಿಂದ ರವಿಯಣ್ಣ ಇನ್ನೊಂದು ಸ್ವಲ್ಪ ಆ್ಯಕ್ಟಿವ್ ಆಗಬೇಕು ನನ್ನ ಪ್ರಕಾರ. ಅವ್ರಿಗೆ ಆ ಎಬಿಲಿಟಿ ಇದೆ. ಮತ್ತು ಎಲ್ಲ ಯುವಕರು ಕೂಡ ರವಿಯಣ್ಣ ಅಂದರೆ ಇಷ್ಟಪಡ್ತಾರೆ. ಹಿರಿಯ ಮುಖಂಡರ ಜೊತೆಗೆ ಯುವಕರು ಕೂಡ ರವಿಯಣ್ಣ ಅಂದರೆ ಇಷ್ಟಪಡ್ತಾರೆ. ಅದನ್ನು ಬಳಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ಬೇಕು ನನ್ನ ಪ್ರಕಾರ. ಪ್ರತಿ ಬೂತ್ ಲೆವೆಲಲ್ಲಾಗಲಿ ಪಂಚಾಯತಿ ಲೆವೆಲಲ್ಲಾಗಲಿ ಮೀಟಿಂಗ್ ಮಾಡಿಬಿಟ್ಟು ಎಲ್ಲ ಕಡೆನೂ ಅವರೇ ನೇರವಾಗಿ ಮಾಡಬೇಕು. ನಾನು ಯಾಕೆ ಅವ್ರಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾಕೋ ರವಿಯಣ್ಣ ಒಂಥರ ಈಗ ನಾನು ಹೇಳದ್ನಲ್ಲ, ಚೇತನ್ ಚೂರು ನಾನು ಭಾರಿ ಕ್ಲೋಸ್ ಇದ್ದಾನೆ, ಚೇತನ ಹೇಳೋದು ಮಾಡ್ತೀನಿ, ನಾವು ಹಂಗೆ ಮಾಡಬಾರ್ದು, ಅಭಿಷೇಕ್ ಹೇಳಿದ್ದು ಮಾಡ್ಬೇಕು. ಯಾಕಂದರೆ ಅವ್ರು ಪಕ್ಷವಾಗಿ ಕೆಲಸ ಮಾಡಬೇಕು, ಈಗ ರವಿ ಅಣ್ಣ ಕೆಲಸ ಮಾಡಬಾರ್ದು. ಯಾಕಂದ್ರೆ ನೆಕ್ಸ್ಟ್ ಪಕ್ಷ ಗೆದ್ರೆ ಅವ್ರದ್ದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಗೆತ್ತು ಅಂದರೆ ಹೆಸರು ಬರೋದು ಯಾರಿಗೆ ಹೇಳಿ? ತಾಲೂಕು ಅಧ್ಯಕ್ಷರಾದ ರವಿ ಅಣ್ಣ ಅವರಿಗೆ ಹೆಸರು ಬರೋದು. ಹಾಗಾಗಿ ಅವ್ರು ನಿಜವಾಗ್ಲೂ ನನ್ನ ಪ್ರಕಾರ ತುಂಬ ಎಬಿಲಿಟಿ ಪರ್ಸನ್. ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು, DCC ಬ್ಯಾಂಕಿನ ಅಧ್ಯಕ್ಷರಾಗಿ, ಆಮೇಲೆ ಈ ಹೇರೂರು ಮತ್ತು ಹೇರೂರು ಭಾಗದಲ್ಲಿ ಪಂಚಾಯತಿಯಲ್ಲಿ ಅವರು ತುಂಬ ಹೆಸರು ಮಾಡಿದವರು.
ಅಧ್ಯಕ್ಷ ಹೇರೂರು ಸೊಸೈಟಿ
ಹಾಗಾಗಿ ಅವ್ರಿಗೆ ಆ ಎಬಿಲಿಟಿ ಇದೆ, ಅದನ್ನು ಸೂಕ್ತವಾಗಿ ಬಳಸ್ಕೊಂಡು ಕೇಳಬೇಕು, ಎಲ್ಲರ ಅಭಿಪ್ರಾಯಗಳನ್ನೂ ಕೇಳಬೇಕು. ಜೊತೆಗೆ ಸ್ವಲ್ಪ ಅದರಲ್ಲಿ ಮೈನಸ್ ಯಾವುದು ಪ್ಲಸ್ ಯಾವುದು ನೋಡಿಕೊಂಡು ಅದನ್ನು ಪಕ್ಷಕ್ಕೆ ಅಳವಡಿಸ್ಕೊಂಡ್ರೆ ತುಂಬ ಅನುಕೂಲ ಆಗ್ತದೆ, ಪಕ್ಷ ಇನ್ನಷ್ಟು ಗಟ್ಟಿ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅವರೇ, ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಯುವ ಮುಖಂಡರಾಗಿ, ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ನಿಮ್ಗೆ ಬೆಂಬಲಿಗರಿಗೆ ಏನ್ ಹೇಳಕ್ ಬಯಸ್ತೀರಾ?
ಖಂಡಿತ ಈಗ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದೆ, ಆಮೇಲೆ ಸದಸ್ಯನಾದೆ, ಪಕ್ಷದ ಎಲ್ಲ ಚಟುವಟಿಕೆಗಳು ಭಾಗಿಸ್ತಾ ಇದ್ದೀನಿ. ನನ್ನೆಲ್ಲ ನನ್ನ ಬೆಂಬಲಿಗರಿಗಾಗಲಿ ಅಥವಾ ಪಕ್ಷದವರಿಗಾಗಲಿ ಅಥವಾ ನನ್ನ ಜನಸಾಮಾನ್ಯರಿಗಾಗಲಿ ಖಂಡಿತ ನಾವಂತೂ <clears throat> ಗೆದ್ದ ಮೇಲೆ ಅಥವಾ ನಮ್ಮ ಪಕ್ಷದಲ್ಲಿ ಶಾಸಕರಾಗಿ ಆಯ್ಕೆ ಆದಮೇಲೆ ಜನಸಾಮಾನ್ಯರ ಸಾಮಾನ್ಯ ಕೆಲಸಗಳನ್ನ ಖಂಡಿತವಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ, ನಮ್ಮ ಕೈಲಾದಷ್ಟು ಮಾಡ್ತಾ ಇದ್ದೀವಿ. ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳು ಇನ್ನೂ ಆಗ್ಲಿಕ್ಕೆ ಇದ್ದಾವೆ ಖಂಡಿತವಾಗ್ಲೂ, ಅವನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ತಾವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ನಮಗೆ ಮುಂದಿನ ದಿನಗಳಲ್ಲಿ ಸಹಕಾರ ಮಾಡಿ, ಪಕ್ಷ ಸಂಘಟನೆ ಇರ್ಬೋದು ಅಥವಾ ಚುನಾವಣೆಗಳಲ್ಲಿ ಇರ್ಬೋದು, ನಾವು ಕೂಡ ಖಂಡಿತವಾಗಿಯೂ ನಿಮ್ಗೆಲ್ಲರಿಗೂ ಕೂಡ ನಮ್ಮ ಬದ್ಧತೆಯನ್ನು, ನಮ್ದು ಏನಿದೆ ಕೆಲಸ ಅದನ್ನು ಖಂಡಿತವಾಗಿ ಮಾಡಿ.
ಚೇತನ್ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಮಾಡ್ತಿರುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಹಾಗೆ ಏನು ಒಬ್ಬ ಯುವ ಕಾಂಗ್ರೆಸ್ ಚುನಾವಣೆ ಸ್ಪರ್ಧೆ ಮಾಡಿದ ವಿಚಾರ, ಪಕ್ಷದಲ್ಲಿ ನಿಮ್ಮ ಒಂದು ವಿಚಾರಗಳಾಗಿರ್ಬೋದು, ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಕೂಡ ತುಂಬ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಯುವ ಮುಖಂಡರು, ಹರಂದೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವ ಶ್ರೀಯುತ ಚೇತನ್ ಉರುಮಕ್ಕಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.